ವೀಕ್ಷಕರೇ, ಕೋಪ ಯಾವ ಸಮಸ್ಯೆನೂ ಬಗೆಹರಿಸೋದಿಲ್ಲ, ಬದಲಾಗಿ ಹೊಸ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ. ಕೋಪದಲ್ಲಿ ಪ್ರತಿಕ್ರಿಯೆ ನೀಡೋದರ ಬದಲು ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಕ್ರಿಯೆ ನೀಡೋದು ಬುದ್ಧಿವಂತರ ಲಕ್ಷಣ ಅಲ್ವಾ? ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಧನುಸ್ಸು ರಾಶಿಯವರ ರಹಸ್ಯ ಗುಣಗಳು ಯಾವುದು ಅಂತ ನೋಡೋಣ. ಹಾಗೆ ಮೊದಲನೇ ಬಾರಿಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಧನುಸ್ಸು ರಾಶಿ ಬಚಕ್ರದಲ್ಲಿ 9ನೇ ರಾಶಿಯಾಗಿದೆ. ಜ್ಞಾನಕಾರಕ ಗುರುಗ್ರಹ ಈ ರಾಶಿ ಅಧಿಪತಿ. ಈ ರಾಶಿಯ ಚಿಹ್ನೆ ಅಶ್ವಮಾನವ. ನಿಮ್ಮನ್ನ ಅಡ್ವೆಂಚರಸ್ ಪೀಪಲ್ಸ್ ಅಂತ ಹೇಳ್ಬೋದು. ನಿಮಗೆ ಲೈಫ್ನ ಎಕ್ಸ್ಪ್ಲೋರ್ ಮಾಡೋದು ಅಂದರೆ ಎಲ್ಲಿಲ್ಲದ ಉತ್ಸಾಹ. ಹೊಸ ಜಾಗಗಳಿಗೆ, ಅಜ್ಞಾತ ಸ್ಥಳಗಳಿಗೆ ಪ್ರವಾಸ ಮಾಡೋದು ನಿಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಕೆಲವೊಬ್ರು ಹೊಸ ಜಾಗಕ್ಕೆ ಹೋಗೋದಕ್ಕೆ ಭಯ ಪಡ್ತಾ ಇರ್ತಾರೆ, ಆದರೆ ನೀವು ಧನುಸ್ಸು ರಾಶಿಯವರು ಭಯ ಪಡೋದಿಲ್ಲ. ಎಕ್ಸೈಟ್ ಆಗ್ತೀರಾ, ರೋಮಾಂಚನ ಆಗುತ್ತೆ ನಿಮಗೆ. ಹೊಸತನವನ್ನು ಅನ್ವೇಷಣೆ ಮಾಡೋದು ತುಂಬ ಇಷ್ಟ ನಿಮಗೆ. ನಿಮ್ಮ ರಾಶಿ ಅಧಿಪತಿ ಗುರು ಆಗಿರೋದ್ರಿಂದ ಜ್ಞಾನವಂತರಾಗಿರ್ತೀರ. ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ರೆ ಅದೃಷ್ಟವಂತರೂ ಕೂಡ ಆಗಿರ್ತೀರ. ಹೊಸ ಅವಕಾಶಗಳನ್ನ ಹುಡುಕ್ತಾ ಇರ್ತೀರ, ಹೊಸ ವಿಷಯಗಳನ್ನ ಕಲಿತಾ ಇರ್ತೀರ. ನಿಮಗೆ ಸಿಕ್ಕ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋತೀರ. ನಿಮ್ಮದು ಅಗ್ನಿತತ್ವದ ರಾಶಿಯಾಗಿರೋದ್ರಿಂದ ನಿಮ್ಮಲ್ಲಿ ಉತ್ಸಾಹ ಹಾಗೂ ಶಕ್ತಿ ಹೆಚ್ಚಾಗಿರುತ್ತೆ. ನೀವು ಒಂದೇ ಕಡೆ ಸೋಂಬೇರಿಯಾಗಿ ಕೂರೋಕೆ ಇಷ್ಟಪಡಲ್ಲ. ಹಾಗೆ ನೀವಿರೋ ವಾತಾವರಣ ನಿಮಗೆ ಅಡ್ಜಸ್ಟ್ ಆಗಿಲ್ಲ ಅಂದರೆ ಯೋಚನೆ ಮಾಡಲ್ಲ, ಅಲ್ಲಿಂದ ಬೇರೆ ಕಡೆ ಹೋಗ್ತೀರಾ. ಒಂದೇ ಥರ ವಿಷಯ ಅಥವಾ ಒಂದೇ ಥರ ಕೆಲಸ ಹೆಚ್ಚಿನ ಸಮಯದವರೆಗೆ ಮಾಡೋಕ್ಕೆ ಆಗಲ್ಲ, ನಿಮಗೆ ಬೋರ್ ಆಗುತ್ತೆ. ಹಾಗಂತ ಸುಮ್ಮನೆ ಕೂರಲ್ಲ ನೀವು, ಮುಂದಿನ ಕೆಲಸ ಏನಿದೆ ಅಂತ ಅದನ್ನು ಮುಗಿಸೋದಕ್ಕೆ ಹೋಗ್ತೀರಾ. ಯಾವಾಗಲೂ ಬ್ಯುಸಿಯಾಗಿ ಪ್ರೊಡಕ್ಟಿವ್ ಆಗಿ ಇರೋಕೆ ಇಷ್ಟಪಡ್ತೀರಾ. ನಿಮ್ಮ ರಾಶಿ ಚಿಹ್ನೆ ಅಶ್ವಮಾನವ. ಅರ್ಧ ಭಾಗ ಕುದುರೆ, ಇನ್ನೊಂದು ಭಾಗ ಮನುಷ್ಯ. ಬಿಲ್ಲಿನಿಂದ ಗುರಿ ಇಡ್ತಾ ಇರ್ತಾನೆ. ನೀವು ಸ್ವಾತಂತ್ರ್ಯ ಪ್ರಿಯರು. ನಿಮಗೆ ಯಾರಾದರೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಾಕಿ ನಿಮ್ಮನ್ನು ಕಟ್ಟಿ ಹಾಕೋಕೆ ಪ್ರಯತ್ನ ಪಟ್ಟರೆ ಕೋಪ ಬರುತ್ತೆ. ನಿಮ್ಮ ಸ್ವಾತಂತ್ರ್ಯಕ್ಕೆ ತುಂಬ ಆದ್ಯತೆ ಕೊಡ್ತೀರಾ. ನೀವು ಜೀವನದಲ್ಲಿ ನಿಮ್ಗಾಗೋ ಒಳ್ಳೆಯ ಅನುಭವ ಹಾಗೂ ಕೆಟ್ಟ ಅನುಭವ ಎರಡನ್ನೂ ಮುಕ್ತ ಹೃದಯದಿಂದ ಸ್ವಾಗತಿಸ್ತೀರಾ. ಒಳ್ಳೆಯದನ್ನು ಎಂಜಾಯ್ ಮಾಡಿದ ಮೇಲೆ ಕೆಟ್ಟದನ್ನು ಕೂಡ ಸವಾಲಾಗಿ ಸ್ವೀಕರಿಸಬೇಕು. ತೊಂದರೆಗಳಿಗೆ ಭಯಪಡದೆ ಎದುರಿಸ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿರ್ತೀರ. ನೀವು ಸತ್ಯ ಹಾಗೂ ಪ್ರಾಮಾಣಿಕವಾಗಿರ್ತೀರ. ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಭಾವಿಸಿ ನಿಮ್ಮ ಪ್ರಾಮಾಣಿಕತೆನ ಪರೀಕ್ಷೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ, ನಿಮ್ಮ ಲಾಯಲ್ಟಿ, ನಿಮ್ಮ ಹಾನೆಸ್ಟಿ ಬಗ್ಗೆ ಅನುಮಾನ ಪಟ್ಟರೆ ಸ್ವಲ್ಪನೂ ಇಷ್ಟ ಆಗಲ್ಲ ನಿಮಗೆ, ಇರಿಟೇಷನ್ ಆಗುತ್ತೆ. ನಿಮಗೆ ಇಷ್ಟ ಇಲ್ಲದೆ ಇರೋ ಕೆಲಸನ ಬಲವಂತದಿಂದ ಮಾಡಿಸೋಕೆ ಯಾರ ಕೈಲೂ ಆಗಲ್ಲ. ನಿಮಗೆ ಫೋರ್ಸ್ ಮಾಡಿ ಒತ್ತಡ ಹೇರಿದರೆ ನಿಮ್ಮ ಹಠ, ಕೋಪ ಎಲ್ಲ ಇನ್ನೂ ಜಾಸ್ತಿ ಆಗುತ್ತೆ. ಸ್ಟಬ್ಬರ್ನ್ ಆಗ್ಬಿಡ್ತೀರಾ, ಮೊಂಡುತನ ಪ್ರದರ್ಶನ ಮಾಡೋಕ್ಕೆ ಶುರು ಮಾಡ್ತೀರಾ.
ನಿಮಗೆ ಜೀವನದಲ್ಲಿ ಉತ್ಸಾಹ ಇಲ್ಲದೆ ಸಣ್ಣ ಸಣ್ಣ ವಿಷಯಗಳಿಗೂ ಬೇಜಾರು ಮಾಡಿಕೊಂಡು ಹೋರಾಟದ ಮನೋಭಾವ ಇಲ್ಲದೆ ಸೋಲೊಪ್ಕೋತಾರಲ್ಲ ಅಂಥವ್ರನ್ನ ಕಂಡ್ರೆ ಇಷ್ಟ ಆಗಲ್ಲ. ಹಾಗೆ ತಾವು ಮಾಡಿರೋ ತಪ್ಪುಗಳನ್ನ ಒಪ್ಕೊಳ್ದೆ ಬಂಡತನ ಪ್ರದರ್ಶನ ಮಾಡೋ ವ್ಯಕ್ತಿಗಳನ್ನ ಕಂಡ್ರೂ ಕೋಪ ಬರುತ್ತೆ, ಇರಿಟೇಷನ್ ಆಗೋಕ್ಕೆ ಶುರುವಾಗುತ್ತೆ. ಏನು ಜನಗಳಪ್ಪ ಇವರು ಅನ್ಕೋತೀರಾ. ನೀವು ಹೇಗೆ ಅಂದರೆ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ದೂರದಲ್ಲಿದ್ದರೂ ಪರವಾಗಿಲ್ಲ, ಆದರೆ ಅವರು ಪ್ರಾಮಾಣಿಕವಾಗಿರಬೇಕು ಅಂತ ಬಯಸ್ತೀರಾ. ನಿಮ್ಮ ಮಾತನ್ನು ಬೇರೆಯವರು ಒಪ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅವ್ರು ನಿಮಗೆ ಸುಳ್ಳು ಹೇಳ್ಬಾರ್ದು, ಮೋಸ ಹಾಗೂ ವಂಚನೆ ಮಾಡಬಾರ್ದು. ನೀವು ಬೇರೆಯವರ ಅಭಿಪ್ರಾಯನ ಗೌರವಿಸ್ತೀರಾ, ಹಾಗೆ ನೀವು ಹೇಳೋದನ್ನು ಅಸರ್ಟಿವ್ ಆಗಿ ಹೇಳ್ತೀರಾ. ನೀವು ಯಾರಿಗಾದ್ರೂ ಏನಾದರೂ ಹೇಳ್ತಾ ಇದ್ದೀರಾ ಅಂದರೆ ಏನು ಹೇಳ್ತಾ ಇದ್ದೀರಾ, ಯಾಕೆ ಹೇಳ್ತಾ ಇದ್ದೀರಾ, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀರಾ ಅನ್ನೋ ಸಂಪೂರ್ಣ ಜ್ಞಾನ ನಿಮಗೆ ಇರುತ್ತೆ. ಆದ್ದರಿಂದ ನೀವು ಹೇಳೋದನ್ನು ಆರ್ಡ್ರು ಮಾಡೋ ಥರ ಹೇಳ್ತೀರಾ. ನಾನು ಹೇಳ್ತಾ ಇದ್ದೀನಿ ಮಾಡು ಅಷ್ಟೇ, ಯಾಕೆ ಏನು ಅಂತ ಕ್ಲಾರಿಟಿ ಎಲ್ಲ ಕೊಡೋಕೆ ಹೋಗಲ್ಲ. ನೀವು ಶಾಂತಿಯಿಂದ ಇರೋಕೆ ಇಷ್ಟಪಡ್ತೀರಾ, ಸಾಧ್ಯ ಆದಷ್ಟು ಕೋಪನ ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ. ಯಾಕೆಂದರೆ ನಿಮಗೆ ನೀವೇನು, ನಿಮ್ಮ ಕೋಪ ಹೇಗೆ ಅಂತ ಗೊತ್ತಿರುತ್ತೆ. ಧನುಸ್ಸು ರಾಶಿಯ ಹೆಣ್ಣು ಮಕ್ಕಳನ್ನು ವೈಲ್ಡ್ ಚೈಲ್ಡ್ ಅಂತ ಕರಿಬೋದು. ಯಾವುದಕ್ಕೂ ಹೆದರಲ್ಲ, ಎಲ್ಲ ಸವಾಲುಗಳನ್ನು ಸ್ವೀಕಾರ ಮಾಡಿ ಹೋರಾಟ ಮಾಡಿ ಗೆಲ್ಲೋಕ್ಕೆ ಹೋಗ್ತಾರೆ. ಸಮ್ಟೈಮ್ ನಿಮ್ಮ ಜೊತೆ ಇರೋರು ಇದನ್ನು ನೋಟಿಸ್ ಮಾಡಿ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಹಾಗೆ ನಿಮ್ಮ ಆ್ಯಟಿಟ್ಯೂಡ್ನ ನೋಡಿದ್ರೆ ಭಯ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ನೀವು ನಿಮ್ಮ ಜೀವನದಲ್ಲಿ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಇದೆಲ್ಲ ಇರೋ ವ್ಯಕ್ತಿನ ನೋಡಿದಾಗ, ಅಂದರೆ ಪರ್ಫೆಕ್ಟ್ ಆಗಿರೋ ವ್ಯಕ್ತಿನ ನೋಡಿದಾಗ ನಿಮಗೇನೆ ವಿಚಿತ್ರ ಅನಿಸುತ್ತೆ. ಏನಿಷ್ಟು ಪರ್ಫೆಕ್ಟ್ ಆಗಿದ್ದಾರೆ, ಈ ಥರ ಇರೋಕ್ಕೂ ಸಾಧ್ಯನಾ ಅನ್ಕೋತೀರಾ, ಮನಸ್ಸಲ್ಲೇ ಅಪ್ರಿಷಿಯೇಟ್ ಮಾಡ್ತೀರಾ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ನೀವು ಜೀವನದಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಗಳಲ್ಲಿ ಸಿಕ್ಕಾಕೋತೀರಾ. ನಿಮ್ಮ ಎಲ್ಲ ಕೆಲಸಗಳು ಸ್ಥಗಿತಗೊಳ್ಳೋಕೆ ಶುರುವಾಗುತ್ತೆ. ಆ ಸಮಯದಲ್ಲಿ ನೀವು ಒಂದು ಹೆಜ್ಜೆ ಹಿಂದೆ ಬಂದು ಸ್ವಲ್ಪ ಸಮಯದವರೆಗೆ ಕಾಯಬೇಕು. ಆನಂತರ ನಿಮ್ಮ ಕೆಲಸಗಳನ್ನು ಪುನಾರಂಭ ಮಾಡಬೇಕು. ಈ ರೀತಿ ಮಾಡಿದಾಗ ಮೊದಲಿಗಿಂತನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಆಗ್ತೀರಾ. ನೀವು ಆಶಾವಾದಿಗಳು. ನಿಮಗೆ ಏನೇ ಕಷ್ಟ ಬಂದರೂ, ಏನೇ ತೊಂದರೆಗಳಾದರೂ ಅದರಲ್ಲೂ ಒಂದು ಪಾಸಿಟಿವ್ನ ಗುರುತಿಸ್ತೀರಾ. ಜೀವನ ಇದೇ ರೀತಿ ಇರಲ್ಲ, ಮುಂದೆ ನನಗೂ ಒಂದು ಒಳ್ಳೆ ಸಮಯ ಬರುತ್ತೆ ಅಂತ ಬೇಸರ ಮಾಡಿಕೊಳ್ಳದೆ ನಿಮ್ಮ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀರಾ. ಕಷ್ಟದಲ್ಲೂ ಸಹ ಒಂದು ಆಶಾಭಾವನೆ ನಿಮ್ಮ ಮನಸ್ಸಲ್ಲಿ ಜನ್ಮ ತಾಳುತ್ತೆ. ನೀವು ಸತ್ಯ ಹೇಳೋಕ್ಕೆ ಇಷ್ಟಪಡ್ತೀರಾ. ನಿಮ್ಮ ಎದುರಿಗಿರೋ ವ್ಯಕ್ತಿ ಏನನ್ಕೋತಾರೋ ಇಲ್ವೋ ಅಂತ ಹಿಂದೆ ಮುಂದೆ ನೋಡದೆ ಮುಖದ ಮೇಲೆ ಹೊಡೆದಂಗೆ ಸತ್ಯ ಹೇಳ್ತೀರಾ. ನಿಮಗೆ ಗೊತ್ತಿರುತ್ತೆ ನೀವು ಈ ರೀತಿ ಹೇಳೋದ್ರಿಂದ ನಿಮ್ಮ ಎದುರಿಗಿರೋ ವ್ಯಕ್ತಿಗೆ ಹರ್ಟ್ ಆಗುತ್ತೆ ಅಂತ, ಆದರೂ ಕೋಪದಲ್ಲಿ ನೇರವಾಗಿ ಮಾತಾಡ್ತೀರಾ. ಆದರೆ ನೀವು ಯಾರಿಗೂ ಸುಖ ಸುಮ್ಮನೆ ಹರ್ಟ್ ಮಾಡೋ ವ್ಯಕ್ತಿಗಳಂತೂ ಅಲ್ಲ, ಹಾಗೆ ಯಾರಿಗೂ ಹೆದರೋ ವ್ಯಕ್ತಿತ್ವನೂ ಅಲ್ಲ ನಿಮ್ಮದು. ಸ್ವಾಭಿಮಾನಿಗಳು, ಗೌರವ ಮರ್ಯಾದೆಗೆ ತುಂಬ ಆದ್ಯತೆ ಕೊಡ್ತೀರಾ.
ನಿಮ್ಮ ಜೀವನದ ಪ್ರಗತಿ ಕಡೆ ಗಮನ ಕೊಡ್ತೀರಾ. ನಿಮ್ಮ ಕಣ್ಣಿಗೆ ನಿಮ್ಮ ಗುರಿ ಮಾತ್ರ ಕಾಣಿಸ್ತಾ ಇರುತ್ತೆ. ಸಣ್ಣ ಪುಟ್ಟ ವಿಷಯಗಳಿಗೆ ಆದ್ಯತೆ ಕೊಡಲ್ಲ ನೀವು. ನಿಮಗೆ ನಿಮ್ಮದೇ ಆದ ತತ್ವ ಸಿದ್ಧಾಂತಗಳಿರುತ್ತೆ, ಸೆಟ್ ಆಫ್ ಪ್ರಿನ್ಸಿಪಲ್ಸ್ ಇಟ್ಕೊಂಡಿರ್ತೀರ. ನೀವು ನಿಮ್ಮ ಆದರ್ಶಗಳು, ನಿಮ್ಮ ಪ್ರಿನ್ಸಿಪಲ್ಗೆ ವಿರುದ್ಧವಾಗಿ ಯಾವುದೇ ಕೆಲಸನ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲ್ಲ. ಆ ಥರ ಪರಿಸ್ಥಿತಿ ಬಂದರೆ ಆ ಜಾಗದಿಂದ ಬೇರೆ ಜಾಗಕ್ಕೆ ವರ್ಗಾವಣೆ ಆಗ್ತೀರಾ, ಜಾಗನೇ ಖಾಲಿ ಮಾಡ್ತೀರಾ. ಆದರೆ ನಿಮ್ಮ ತತ್ವ ಸಿದ್ಧಾಂತಗಳ ಜೊತೆ ರಾಜಿ ಆಗಲ್ಲ. ರಿಲೇಷನ್ಶಿಪ್ ಅಂತ ಬಂದರೆ ನೀವು ನಿಮ್ಮ ಸ್ವಾತಂತ್ರ್ಯಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀರಾ. ನಿಮ್ಮ ಲವ್ವರ್ ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಮಾಡಬಾರ್ದು. ರಿಲೇಷನ್ಶಿಪ್ಪಲ್ಲಿ ಕಮಿಟ್ ಆಗೋಕ್ಕೂ ಮುಂಚೆ ನೀವು ಬೇರೆ ಎಲ್ಲ ವಿಷಯಗಳಿಗಿಂತ ಈ ವಿಷಯಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತೀರಾ. ನಾನು ಆವಾಗಲೇ ಹೇಳಿದೆ ಅಲ್ವಾ, ನೀವು ವೈಲ್ಡ್ ಚೈಲ್ಡ್ ಥರ ಅಂತ. ನೀವು ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಜೀವನ ಮಾಡೋಕ್ಕೆ ಇಷ್ಟಪಡ್ತೀರಾ. ನಾನು ಎಲ್ಲಿ ನನ್ನ ಸ್ವಾತಂತ್ರ್ಯನ ಕಳ್ಕೊಬಿಡ್ತೀನೋ ಅನ್ನೋ ಭಯ ಕಾಡ್ತಾ ಇರುತ್ತೆ ನಿಮಗೆ. ನಿಮ್ಮ ಅಡ್ವೆಂಚರಸ್ ನೇಚರು, ಲೈಫ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ನಿಮಗಿರೋ ಆಸೆನ ಅರ್ಥ ಮಾಡ್ಕೊಳ್ಳೋ ಅಂಥ ಪಾರ್ಟ್ನರ್ ಬೇಕು ನಿಮಗೆ. ಯಾವಾಗಲೂ ಅಂಟ್ಕೊಂಡಿರೋದು, ಎಮೋಷನಲ್ಲಿ ವೀಕ್ ಆಗಿರೋರು ನಿಮ್ಮ ಜೊತೆ ಹೊಂದಿಕೊಳ್ಳೋದು ಕಷ್ಟ. ನೀವು ಪ್ರೀತಿ ಮಾಡುವಾಗ ಪ್ರಾಮಾಣಿಕವಾಗಿ ಉತ್ಸಾಹದಿಂದ ಪ್ರೀತಿ ಮಾಡ್ತೀರಾ. ಪ್ರತಿಯೊಂದನ್ನು ನೀವೇ ಇನಿಷಿಯೇಟ್ ಮಾಡ್ತೀರಾ. ನೀವೇ ಸ್ವಯಂ ಪ್ರೇರಿತವಾಗಿ ಸರ್ಪ್ರೈಸ್ ಕೊಡ್ತೀರಾ. ಹೊಸ ಹೊಸ ವಿಷಯಗಳನ್ನ ನಿಮ್ಮ ಪಾರ್ಟ್ನರ್ಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀರಾ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಉತ್ಸಾಹ, ನಗು ಇರೋ ಥರ ನೋಡ್ಕೋತೀರಾ. ಟ್ರಿಪ್ ಹೋಗೋದು ಹಾಗೆ ಇಂಟೆಲೆಕ್ಚುಯಲ್ ಕಾನ್ವರ್ಸೇಷನ್ನ ತರೋಕ್ಕೆ ಪ್ರಯತ್ನ ಪಡ್ತೀರಾ. ನಿಮಗೆ ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರೋರು ಬರೀ ಬಾಯಲ್ಲಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕಾಗಲ್ಲ. ಯಾವಾಗ ಅವರು ಅದನ್ನು ತನ್ನ ಕೆಲಸಗಳ ಮೂಲಕ ಮಾಡಿ ತೋರಿಸ್ತಾರೆ, ಆವಾಗ ನಿಮಗೆ ಖುಷಿಯಾಗುತ್ತೆ. ಪ್ರೂವ್ ಮಾಡಬೇಕು ಅವರು. Action speaks louder than words ಅಂತಾರಲ್ಲ, ಹಾಗೆ ಅಗ್ನಿತತ್ವದ ರಾಶಿಯಾಗಿರೋದ್ರಿಂದ ನಿಮ್ಮನ್ನು ರಫ್ ಆಗೆಲ್ಲ ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ. ತಿರುಗಿ ಬೀಳ್ತೀರಾ. ನಿಮ್ಮನ್ನ ಟ್ರಿಪ್ಪಿಗೆ ಕರ್ಕೊಂಡು ಹೋಗೋದು, ಸರ್ಪ್ರೈಸ್ ಕೊಡೋದು, ಈ ರೀತಿ ಮಾಡಿದ್ರೆ ಆರಾಮಾಗಿರ್ತೀರ. ಆದರೆ ನಿಮ್ಮ ಲೈಫ್ ಪಾರ್ಟ್ನರ್ ನಿಮಗೆ ಸುಳ್ಳು ಹೇಳ್ಬಾರ್ದು. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರ ಬಗ್ಗೆ ಹೇಳೋದಾದರೆ ಡೈನಮಿಕ್ ಪರ್ಸ್ನಾಲಿಟಿ, ರಾಯಲ್ ಆಟಿಟ್ಯೂಡ್ ಅಂತ ಹೇಳ್ಬೋದು. ಉತ್ಸಾಹ ಜಾಸ್ತಿ ಇರುತ್ತೆ. ತಾವು ಅಂದುಕೊಂಡಿದ್ದನ್ನು ಸಾಧಿಸಿ ತೋರಿಸೋವಂಥ ಗುಣದವರು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.